ಎಲ್ಲರಿಗೂ ನಮಸ್ಕಾರ. SARASWATI SARALA ADUGEಗೆ ಸ್ವಾಗತ. ಬರ್ರಿ, ಇವತ್ತಿನ ವಿಡಿಯೋದೊಳಗೆ ನಾನು ಧಿಡೀರಂತ ಮಾಡ್ಕೊಳ್ಳೋ ಒಂದು ಸ್ನ್ಯಾಕ್ಸ್ ರೆಸಿಪಿನ ತೋರಿಸ್ಲಿಕತ್ತೀನಿ. ನಿಮಗೇನಾರ ಮದ್ದೂರು ವಡೆ ತಿನ್ಬೇಕು ನಾವು ದಿಢೀರಾಗಿ ಅಂತಂದ್ರೆ ಅಗದಿ ಈಸಿಯಾಗಿ ಇದನ್ನ ಮನೆಯೊಳಗೆ ಹೆಂಗೆ ಮಾಡ್ಕೊಬೋದು ಅಂತ ಈ ವಿಡಿಯೋದೊಳಗೆ ನೋಡಿ.
ಏನದ 1 ಕಪ್ಪು ಅವಲಕ್ಕಿ ತೊಗೊಂಡಿನಿ. ಇವೇನು ನಾವು ತೊಯ್ಸಿದ ಅವಲಕ್ಕಿ ಮಾಡ್ತೀವಲ್ಲ, ಅಂದ್ರೆ ಒಗ್ಗರಣೆ ಅವಲಕ್ಕಿ, ಮೀಡಿಯಮ್ ಸೈಜಿನೂ ಅವಲಕ್ಕಿ ತೊಗೊಂಡಿನಿ. ಈಗ ಇದನ್ನ ಬುಟ್ಟಿಗೆ ಹಾಕೊಂಡು ಮೊದಲು ಸ್ವಚ್ಛ ಏನದ 2-3 ಸಲ ತೊಳ್ಕೊಂಬರೋಣ. ಇದು ನೋಡ್ರಿ, ತೊಳ್ಕೊಂಬಂದಿ ನಾನು. ಇದೇನದ ಮ್ಯಾಲ್ ಮುಚ್ಚಿ 10ರಿಂದ 15 ನಿಮಿಷ ನೆನೆಯಕ್ಕೆ ಬಿಡೋಣ ಇದನ್ನ. ಇಲ್ಲಿ ನೋಡ್ರಿ, ನಾನು ನೆನೆಸಿಟ್ಟು 10 ನಿಮಿಷ ಆಗ್ಯದ. ಈಗ ಚಲೋ ನೆಂದಾವು. ಹಿಂಗೆ ಮಾಡಿದ್ರೆ ಕೈಯಾಗ ಹಿಂಗೆ ಮೆತ್ತಗಾದ್ರೆ ನೆಂದಾವು. ಈಗ ಒಂದು ಮೊದ್ಲು ಏನದ ಮೊದ್ಲು ಕೈ ಆಡ್ಸ್ಕೊಂಡು ಮೆತ್ತಗೆ ಮಾಡ್ಕೊಳ್ಳೋಣ. ಇದೇನದ ಎಲ್ಲಾನು ಕೈಲೇ ಮೆತ್ತಗೆ ಮಾಡ್ಕೊಂಡಿನಿ. ಇದಕ್ಕೆ ನೋಡ್ರಿ, 2 ಚಮಚದಷ್ಟು ಅಕ್ಕಿ ಹಿಟ್ಟು ಹಾಕ್ಲಿಕತ್ತೀನಿ ನಾನು. ಬೈಂಡಿಂಗ್ ಆಗ್ತದಂದ್ರೆ ಅಕ್ಕಿ ಹಿಟ್ಟು ಹಾಕಿದ್ರೆ ಅಂತ ಹೇಳಿ 2 ಚಮಚ ಹಾಕ್ಲಿಕತ್ತೀನಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋಣ. 1 ಸೌಟ್ನಷ್ಟು ಮೊಸರು ಹಾಕ್ಲಿಕತ್ತೀನಿ. ಇದು ನೋಡ್ರಿ, ಒಂದು ಉಳ್ಳಾಗಡ್ಡಿನ ಸಣ್ಣಗೆ ಹೆಚ್ಚಿಟ್ಕೊಂಡಿನಿ, 2 ಹಸಿಮೆಣಸಿನ್ಕಾಯಿ ಹೆಚ್ಚಿಟ್ಕೊಂಡಿನಿ. ಮತ್ತು ಇಲ್ಲಿ ಏನದ ಸ್ವಲ್ಪ ಕರಿಬೇವು ಏನದ ಅದನ್ನು ಏನದ ಸಣ್ಣಗೆ ಮುರಿದು ಹಾಕೊಂಡಿನಿ. ಈಗನೆಲ್ಲ ಏನದ ಇದಕ್ಕೆ ಹಾಕೋಣ. ಇವನ್ನೆಲ್ಲ ಏನದ ಚಲೋತ್ನಾಗೆ ಮಿಕ್ಸ್ ಮಾಡ್ಕೊಂಡು ಎಲ್ಲಾನು. ನಿಮ್ಗೆ ಬೇಕಂದ್ರೆ ಇನ್ನೊಂದು ಸ್ವಲ್ಪ ಮೊಸರನ್ನು ಹಾಕೋಬೋದು, ಬೇಡ ಅಂದ್ರೆ ನೀರಿದ್ರೆ ನೀರನ್ನು ಹಾಕೋಬೋದು. ಹಾಕೊಂಡು ಒಂದು ಹದಕ್ಕೆ ಮಾಡ್ಕೋಬೇಕು. ಇದನ್ನ ಕರಿಲಿಕ್ಕೆ ಬರೋ ಹಂಗೆ ಹದಕ್ಕೆ ಮಾಡ್ಕೋಬೇಕಾಗ್ತದೆ. ಭಾಳ ನೀರು ಮಾಡ್ಕೋಬಾರ್ದು. ಗಟ್ಟಿಗೆ ನಾವು ತಟ್ಟಿ ಏನು ಮದ್ದೂರು ವಡೆ ಕರಿತೀವಲ್ಲ ಹಂಗೆ ಇದನ್ನ ಆ ಹದಕ್ಕೆ ಮಾಡ್ಕೋಬೇಕು ಇದನ್ನ. ಇದು ನೋಡ್ರಿ, ನಾನು ಇನ್ನೊಂದು ಸೌಟು ಏನದ ಮೊಸರು ಹಾಕೊಳಕತ್ತೀನಿ. ನಿಮ್ಗೆ ಮೊಸರು ಬೇಕಂದ್ರೆ ಹಾಕೋಬೋದು, ಇಲ್ಲಾಂದ್ರೆ ಇದ್ರ ಬದಲು ನೀರನ್ನು ನೀವು ಹಾಕೊಂಡು ಒಂದು ಹದಕ್ಕೆ ಮಾಡ್ಕೋಬೇಕು ಇದನ್ನ.
ಇದು ನೋಡ್ರಿ, ಈ ಹದಕ್ಕೆ ಕಲಿಸ್ಕೊಂಡು ನಾನು. ಹಿಂಗೆ ಮಾಡ್ಕೊಂಡ್ರೆ ಏನದ ಇಲ್ಲೇ ಉಂಡೆ ಕಟ್ಲಿಕ್ಕೆ ಬರ್ಬೇಕು ನಮಗೆ, ಅಂದ್ರೆ ವಡಿ ತಟ್ಲಿಕ್ಕೆ ಬರುವಷ್ಟು ಹದಕ್ಕೆ ಮಾಡ್ಕೋಬೇಕು. ಇದನ್ನ ಒಂದು 10 ನಿಮಿಷ ಏನದ ಇದನ್ನ ಮುಚ್ಚಿಡೋಣಂತ.
ಈಗೇನದ ವಡಿ ತಟ್ಕೊಂಡು ಇವನ್ನೇ. ಇಲ್ಲಿ ನೋಡ್ರಿ, ನಾನು ನೀರು ತೊಗೊಂಡಿನಿ. ಕೈಗೆ ನೀರು ಹಚ್ಕೊಂಡು ತಟ್ಕೋಬೇಕಾಗ್ತದೆ. ಹಿಂಗೆ ಕೈಗೆ ನೀರು ಹಚ್ಕೊಂಡು ನಿಮ್ಗೆ ಎಷ್ಟು ದೊಡ್ಡ ಬೇಕು ಸಣ್ಣ ಬೇಕು ಮಾಡ್ಕೊಂಡ್ರೆ ಹಿಂಗೆ ಆಗ್ತಾವ. ಇವು ನೋಡ್ರಿ, ಹಿಂಗೆ ವಡಿ ತಟ್ಟಿಟ್ಕೊಂಡು ನಾನು. ಈಗ ಇವನೇನದ ಕರ್ಕೊಂಡು ಎಣ್ಣೆ ಒಳಗೆ ನೋಡೋಣ ಕಾದದನಂತ. ನೋಡ್ರಿ, ಕಾದದ ಎಣ್ಣೆ. ಈಗ ಇವನ್ನ ಹಾಕೋಣ.
ಇವು ನೋಡ್ರಿ, ಕೆಳಗೆ ಒಂದು ಸ್ವಲ್ಪ ಕೆಂಪಾಗಿಂದ ಅಂದ್ರೆ 2ರಿಂದ 3 ನಿಮಿಷ ಬಿಟ್ಟರೆ ತಿರುವಿ ಹಾಕ್ಕೊಂಡು ಎರಡು ಕಡೆ ಏನದ ಚಲೋತ್ನಂಗೆ ಕೆಂಪಗೆ ಬೇಯಿಸ್ಕೋಬೇಕಾಗ್ತದೆ.
ನೋಡ್ರಿ, ಎರಡು ಕಡೆ ಏನದ ಚಲೋತ್ನಂಗೆ ಕೆಂಪಾಗ್ಯಾವ. ಈಗ ನಾ ತಕ್ಕೊಳ್ಕತ್ತೀನಿ. ಅಷ್ಟು ಏನದ ಹಿಂಗೆ ಕರ್ಕೊಂಬರೋಣ ಅಂತೀವಿ. ನೋಡ್ರಿ, ಎಷ್ಟು ಚಲೋ ಕೆಂಪಾಗ್ಯಾವ. ಈ ಕಲರ್ ಬಂದ್ರೆ ಸಾಕಾಗ್ತದೆ.
ನೋಡಿದ್ರಲ್ಲ, ಅಗದಿ ಸರಳಾಗಿ ಅವಲಕ್ಕಿಯಿಂದ 2 ಚಮಚ ಅಕ್ಕಿ ಹಿಟ್ಟು ಹಾಕಿ ಹಿಂಗೆ ಕುರುಕುರು ಆದ ಮದ್ದೂರು ವಡೆನ ಮಾಡ್ಕೊಳ್ಳೋದು. ಇದು ದಿಢೀರಂತ ನಮ್ಗೆ ಮದ್ದೂರು ವಡೆ ತಿನ್ಬೇಕು ಅನಿಸಿದಾಗ ಇದನ್ನು ಮಾಡ್ಕೋಬೋದು. ಮತ್ತು ನೋಡ್ರಿ, ಮೇಲೆ ಎಷ್ಟು ಕ್ರಿಸ್ಪಿ ಅವ, ಒಳಗೆ ಅಷ್ಟ ಮೃದು ಇರ್ತಾವೆ ಅವಲಕ್ಕಿ ಹಾಕಿರೋದ್ರಿಂದ. ಇದನ್ನು ನಿಮ್ಮ ಮನೆಯೊಳಗೆ ನೀವು ಒಮ್ಮೆ ತಪ್ಪದೇ ಟ್ರೈ ಮಾಡಿರಿ. ಈ ಸರಳವಾದ ಅಡುಗೆ ನಿಮಗೂ ಎಲ್ಲ ಇಷ್ಟ ಆಗಿದೆ ಅಂದ್ಕೊಂಡಿನಿ. ಮತ್ತೊಂದು ಸಾಂಪ್ರದಾಯಿಕ ಅಡುಗೆಯೊಂದಿಗೆ ಭೇಟಿಯಾಗೋಣಂತ. ಶ್ರೀರಾಮ ಸಮರ್ಥ.